Mandya ನಗರಸಭೆಯಲ್ಲಿ ಬಿಜೆಪಿ ಪಕ್ಷ ಮತ್ತು ಜೆಡಿಎಸ್ ಪಕ್ಷ ಹೊಂದಾಣಿಕೆ ಮಾಡಿಕೊಂಡು ಅಧಿಕಾರ ಹಿಡಿದಿದ್ದೀವಿ. ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಮತ್ತು ಮೋದಿಜಿಯವರ ಆಶೀರ್ವಾದದೊಂದಿಗೆ ನಾವು ಮಂಡ್ಯ ನಗರಸಭೆ ಇದುವರೆಗೂ ಏನು ಒಂದು ರಸ್ತೆ ವಿಚಾರದಲ್ಲಿರ್ಬೋದು, ಒಂದು ಮೂಲಭೂತ ಸೌಕರ್ಯದ ವಿಚಾರದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗಿತ್ತು. ಮುಂದಿನ ದಿನದಲ್ಲಿ ನಮ್ಮ ನಗರಸಭಾ ಎಲ್ಲ ವಾಸಿಗಳಿಗೆ ಅನುಕೂಲ ಆಗೋ ರೀತಿ ನಾವು ಒಂದು ಸ್ವಚ್ಛತೆಗೆ ಆದ್ಯತೆ ಕೊಡ್ಕೊಂಡು ಒಂದು ಉದ್ಯಾನವನ ಇರ್ಬೋದು, ಒಂದು ರಸ್ತೆ ಇರ್ಬೋದು, ಒಂದು ವಿದ್ಯುತ್ ಕಂಬ ಇರ್ಬೋದು, ಅದ್ರ ಬಗ್ಗೆ ಹೆಚ್ಚಿನ ರೀತಿ ಆಸಕ್ತಿ ಕೊಡ್ಕೊಂಡು ಕುಮಾರಣ್ಣವರ ಆಶೀರ್ವಾದದೊಂದಿಗೆ ಕೇಂದ್ರ ಸಹ ಕೇಂದ್ರದಿಂದ ಹಲವಾರು ರೀತಿಯ ಒಂದು ಗ್ರಾಂಟ್ಗಳನ್ನ ಕೊಡ್ತೀವಿ ಅಂತ ಕುಮಾರಣ್ಣ ನಮಗೆ ಭರವಸೆ ಕೊಟ್ಟಿದ್ದಾರೆ. ನಾವು ಆ ಗ್ರಾಂಟ್ನ ತಂದು ಮಂಡ್ಯ ನಗರಸಭೆನ ಉತ್ತಮ ದರ್ಜೆಯಲ್ಲಿ ಕೊಂಡೊಯ್ತೀವಿ ಅನ್ನೋ ಒಂದು ನಂಬಿಕೆ ಇದೆ. ಅದರಂತೆ ನಮ್ಮ ಎಲ್ಲ ಹತ್ತೊಂಬತ್ತು ಜನರ ಸದಸ್ಯರೊಂದಿಗೆ ನಾವು ಈ ಕೆಲಸನ ಒಳ್ಳೆ ರೀತಿ ಮಾಡ್ಕೊಂಡು ಹೋಗ್ತೀವಿ. ನೀವು ಒಂದಾಗಲೇ ಪ್ರಶ್ನೆ ಕೇಳಿದ್ರಿ, ಕಾಂಗ್ರೆಸ್ ಅವರು ಎಮ್ ಎಲ್ ಎ ಇದ್ದಾರೆ, ನೀವು ಅವ್ರ ಜೊತೆಗೆ ಹೋಗ್ತೀರಾ ಅಂತ. ನಾವು ಅಭಿವೃದ್ಧಿ ಪರ ಇದ್ದೀವಿ. ಅಭಿವೃದ್ಧಿ ಪರ ಏನಾದ್ರು ಅವರಿದ್ರೆ ಅವರು ನಮಗೆ ಕೈ ಜೋಡಿಸ್ತಾರೆ ಅಂತ ನಾನು ನಂಬಿಕೆ ಇಟ್ಟಿದ್ದೀನಿ.
ನಮ್ಮ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಯಾರು ಅಧ್ಯಕ್ಷರಾಗಬೇಕು, ಯಾರು ಉಪಾಧ್ಯಕ್ಷರಾಗಬೇಕು ಅಂತ ವರಿಷ್ಠರು ತೀರ್ಮಾನ ಮಾಡಿ ಅಧ್ಯಕ್ಷ ಉಪಾಧ್ಯಕ್ಷರನ್ನ ನಿಲ್ಲಿಸಿ ಇದು ಮಾಡಿದ್ದಾರೆ. ಯಾವುದೇ ಥರದ ವಾಮಾಚಾರ ಆಗಲಿ ವಾಮ ಮಾರ್ಗವಾಗಲಿ ಹಿಡಿದು ಹೋಗಿಲ್ಲ. ನಮ್ಮ ಹದಿನೈದು ಜನ ಕೌನ್ಸಿಲರ್ಸ್ ಜೆ ಡಿ ಎಸ್ಸು, ಇಬ್ಬರು ನಮ್ಮ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಯಾದ ಬಿ ಜೆ ಪಿ, ಅದಾದಮೇಲೆ ನಮ್ಗೆ ಅತಿ ಹೆಚ್ಚಾಗಿ ರಾಮಲಿಂಗಣ್ಣ ಇವತ್ತು ಆಡಳಿತ ಪಕ್ಷ ಇರೋ ವಿರುದ್ಧವಾಗಿ ಬಂದಿದ್ದಾರೆ ಅಂದರೆ ಅವ್ರಿಗೆ ಅಲ್ಲಿ ನಡ್ಸ್ಕೊಳ್ಳೋ ರೀತಿ ಸರಿ ಇಲ್ಲ. ಆದರೆ ನಮಗೆ ಜಯ ದಕ್ಕಿದೆ, ನಮ್ಮ ವರಿಷ್ಠರು ಆಶೀರ್ವಾದ ನಮಗೆಲ್ಲ ದಕ್ಕಿದೆ. ನಾವು ಯಾರಿಗೂ ನಾವು ದುಡ್ಡಿನ ಆಮಿಷ ಒಡ್ಡಿಲ್ಲ, ಮತ್ತೊಂದು ಮಗದೊಂದು ಒಡ್ಡಿಲ್ಲ. ನೀವು ಹೇಳ್ದಂಗೆ ಹೇಳಿದ್ರಲ್ಲ, ನಮ್ಮ ವರಿಷ್ಠರು ಅವತ್ತೇ ಆವಾಗಲೇ ಮಾತಾಡಿದ್ದಾರೆ ಎಲ್ಲ ವಿಚಾರನೂ. ಏನಕ್ಕೆ ಏನಕ್ಕೆ ಅಂತ ಹೇಳಿದ್ರೆ ನಮ್ಮದ್ರಲ್ಲಿ ಒಗ್ಗಟ್ಟಲ್ಲಿ ಬಲ ಇದೆ. ನಮ್ಮ ಎನ್ ಡಿ ಎ ಮೈತ್ರಿ.
ಇತ್ತ ಗೆದ್ದ ಬೆನ್ನಲ್ಲೇ ನಗರಸಭೆ ಆವರಣದಲ್ಲಿ ಜೆಡಿಎಸ್ ಕಾರ್ಯಕರ್ತರ ಸಂಭ್ರಮ ಮುಗಿಲು ಮುಟ್ಟಿದ್ದು, ಸಿಹಿ ಹಂಚಿ ಜೈಕಾರಗಳನ್ನ ಕೂಗಿ ಕಾರ್ಯಕರ್ತರೆಲ್ಲರೂ ಕೂಡ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಎಚ್ಡಿಕೆ ರಣತಂತ್ರಕ್ಕೆ ಉಲ್ಟಾ ಹೊಡೆದ ಕಾಂಗ್ರೆಸ್ ಲೆಕ್ಕಾಚಾರ, ಜೆಡಿಎಸ್ ಗೆಲುವನ್ನ ಸಾಧಿಸ್ತಾ ಇದ್ದಂತೆ ಇತ್ತ ಹೊರಗಡೆ ಕಾರ್ಯಕರ್ತರ ಸಂಭ್ರಮ ಹೆಚ್ಚಾಗಿದ್ದು, ಸಿಹಿ ಹಂಚಿ ಜೈಕಾರಗಳನ್ನ ಕೂಗಿ ಸಂಭ್ರಮಾಚರಣೆ ಮಾಡಿದ್ದಾರೆ.
ಈ ಕುರಿತಾಗಿ ನಮ್ಮ ಪ್ರತಿನಿಧಿ ರಾಘವೇಂದ್ರ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ರಾಘವೇಂದ್ರ, ಸದ್ಯ ಮಂಡ್ಯ ನಗರಸಭೆಯಲ್ಲಿ ಜೆಡಿಎಸ್ ಬಿಜೆಪಿಗೆ ಗೆಲುವು ಸಿಕ್ಕಿದ್ದು ಕಾರ್ಯಕರ್ತರ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಸದ್ಯದ ಅಪ್ಡೇಟ್ ಏನಿದೆ?
ಹಾ ಎಸ್ ಮಧುಮಲ್, ಏನು ಮಂಡ್ಯ ನಗರಸಭೆ ಅಧಿಕಾರದ ಚುಕ್ಕಾಣಿ ಇದೀಗ ಮೈತ್ರಿ ಪಕ್ಷದ ಪಾಲಾಗಿರುವಂತದ್ದು. ಅದರಲ್ಲೂ ಕೂಡ ಏನು ಮಂಡ್ಯ ನಗರಸಭೆಯನ್ನು ವಶಕ್ಕೆ ಪಡಿಬೇಕು ಅಂತ ಹೇಳಿ ಕಾಂಗ್ರೆಸ್ ಶತ ಪ್ರಯತ್ನವನ್ನ ಪಟ್ಟಿತ್ತು. ಅದರಲ್ಲೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಂತ ಚಂದ್ರಸ್ವಾಮಿ ಅವರು ಆ ಏನು ಕಾಂಗ್ರೆಸ್ ಅನ್ನ ಸತಾಯಗತಾಯ ಮಂಡ್ಯ ನಗರಸಭೆಯಲ್ಲಿ ಅಧಿಕಾರವನ್ನ ಪಡೆಯಲೇಬೇಕು ಅಂತ ಹೇಳಿ ಏನು ಕೇವಲ ಹತ್ತು ಸ್ಥಾನಗಳಿದ್ರೂ ಕೂಡ ಏನು ಬಹುಮತಕ್ಕೆ ಬೇಕಾದ ಹತ್ತೊಂಬತ್ತು ಸ್ಥಾನಗಳನ್ನ ಪಡೆದೇ ಪಡೀಲಿಕ್ಕೆ ಐದು ಜನ ಪಕ್ಷೇತರ ಶಾಸಕರು ಸೇರಿದಂತೆ ಆ ಏನೀಗ ಆ ಮೂರು ಜನ ಜೆಡಿಎಸ್ ನಿಂದ ಬಂದಂತ ಸದಸ್ಯರನ್ನ ಆಪರೇಷನ್ ಮೂಲಕ ಕರೆತಂದು ಅಧಿಕಾರ ಹಿಡಿಯುವ ನಿಟ್ಟಿನಲ್ಲಿ ಸತತ ಪ್ರಯತ್ನವನ್ನ ಕೂಡ ಮಾಡಿದ್ರು. ಆದ್ರಕ್ಕೆ ಯಾವಾಗ ಈ ಒಂದು ಮಂಡ್ಯ ನಗರಸಭೆ ಅಖಾಡಕ್ಕೆ ಎಚ್ ಡಿ ಕೆ ಎಂಟ್ರಿ ಆಯ್ತು, ಆ ಒಂದು ಎಂಟ್ರಿ ಇದೀಗ ರಾಜಕೀಯ ಅಖಾಡವನ್ನೇ ಬದಲು ಮಾಡಿ ಉಲ್ಟಾ ಮಾಡುವಂತದ್ದು ಫಲಿತಾಂಶವನ್ನ ಏನ್ ನಗರಸಭೆ ಅಧಿಕಾರದ ಚುಕ್ಕಾಣಿಯನ್ನ ಎಚ್ ಡಿ ಕೆ ಅವರು ಕೊನೆಗೂ ಕೂಡ ಜೆಡಿಎಸ್ ಹಾಗೂ ಮಿತ್ರ ಪಕ್ಷವನ್ನು ಬಿಜೆಪಿಗೆ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಏನು ಒಂದು ಮತದ ಅಂತರದಿಂದ ಮಂಡ್ಯ ನಗರಸಭೆ ಅಧಿಕಾರ ಗದ್ದಿಗೆಯನ್ನ ಎಚ್ ಡಿ ಕೆ ಇದೀಗ ಆ ಏನ್ ಜೆಡಿಎಸ್ ಪಕ್ಷ ಹಾಗೂ ಬಿಜೆಪಿ ಪಕ್ಷಕ್ಕೆ ಕೊಡ್ತಿರುವಂತದ್ದು. ಅದರಲ್ಲೂ ಈಗ ಏನು ಜೆಡಿಎಸ್ ಪಕ್ಷದಿಂದ ಅಧ್ಯಕ್ಷರಾಗಿ ನಾಗೇಶ್ ಆಯ್ಕೆಯಾಗಿದ್ರೆ, ಉಪಾಧ್ಯಕ್ಷರಾಗಿ ಬಿಜೆಪಿ ಪಕ್ಷದ ಸದಸ್ಯ ಅರುಣ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಈ ಮೂಲಕ ಏನು ಆ ಸಚಿವರಾಗಿರುವಂತಹ ಚಂದ್ರಸ್ವಾಮಿಗೆ ತೀವ್ರ ಮುಖಭಂಗ ಆಗಿರುವಂತದ್ದು. ಯಾಕೆ ಅಂದ್ರೆ ಏನ್ ನಗರಸಭೆ ಅಧಿಕಾರವನ್ನು ಹಿಡಿದು ಇದ್ದೇ ಹಿಡಿದೀವಿ ಅನ್ನೋ ಒಂದು ಆ ಅವರು ಅತಿಯಾದ ಆತ್ಮವಿಶ್ವಾಸದಲ್ಲಿದ್ರು. ಆದ್ರೆ ಕಡೆ ಗಳಿಗೆಯಲ್ಲಿ ಎಚ್ ಡಿ ಕೆ ಎಂಟ್ರಿ ಎಲ್ಲಾ ಫಲಿತಾಂಶಕ್ಕೂ ಕೂಡ ಈಗ ತಿರುವನ್ನ ಕೊಟ್ಟಿರುವಂತದ್ದು. ಏನು ಗೆಲುವು ಸಾಧಿಸ್ತಿದ್ದಂತೆ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಏನು ಮಂಡ್ಯ ಶಾಸಕ ರವಿಕುಮಾರ್ ಗಣಿಗ ಗಂಭೀರ ಆರೋಪವನ್ನ ಮಾಡಿದ್ರು. ಏನು ಗೂಂಡಾಗಿರಿ ವರ್ತನೆ ಮೂಲಕ ವಾಮ ಮಾರ್ಗದ ಮೂಲಕ ಅಧಿಕಾರದ ಗದ್ದಿಗೆಯನ್ನ ಹಿಡಿದಿದ್ದಾರೆ. ಕೇವಲ ಒಂದು ಮತದಿಂದ ಅಂತರದಿಂದ ಅವರು ಗೆದ್ದಿದ್ದಾರೆ. ಆ ಏನು ನಮ್ಮ ಸದಸ್ಯರನ್ನ ಹೈಜಾಕ್ ಮಾಡ್ಕೊಂಡು ಹೋಗಿ ಆ ಅವರು ಅಧಿಕಾರವನ್ನು ಹಿಡಿದಿದ್ದಾರೆ ಅಂತ ಹೇಳಿ ಗಂಭೀರ ಆರೋಪವನ್ನ ಮಾಡಿದ್ರೆ, ಈ ಆರೋಪಕ್ಕೆ ತಿರುಗೇಟನ್ನು ಕೊಟ್ಟಂತ ಕುಮಾರಸ್ವಾಮಿ ಅವರು ನಾವ್ ಯಾವುದೇ ಕಾರಣಕ್ಕೂ ಕೂಡ ಯಾರನ್ನೂ ಕೂಡ ಅಪಹರಿಸಿಲ್ಲ, ನಮ್ಮ ಜೊತೆ ಅವರೇ ಇದ್ದಾರೆ, ಸ್ವತಃ ಅವರು ಅಭಿವೃದ್ಧಿಯನ್ನು ಮೆಚ್ಚಿ ಬಂದಿದ್ದಾರೆ. ಜೊತೆಗೆ ಏನು ಇವರು ಆರೋಪ ಮಾಡಿ ಗಂಭೀರ ಆರೋಪ ಮಾಡ್ತಿರುವಂತದ್ದು ಏನು ಆಸೆ ಹಣದ ಆಮಿಷ ಕೊಟ್ಟಿದ್ದಾರೆ ಅಂತ ಹೇಳಿ, ಹಾಗಾದ್ರೆ ಇವರು ನೂರು ಕೋಟಿ ಆ ಆರೋಪವನ್ನ ಮಾಡುವಂತದ್ದು ಯಾವುದ್ರ ಇದು ಅಂತ ಹೇಳಿ ಅವರು ಕೂಡ ತಿರುಗೇಟನ್ನ ಕೊಟ್ಟಿರುವಂತದ್ದು. ಜೊತೆಗೆ ಏನಿವತ್ತು ನಗರಸಭೆ ಅಧಿಕಾರ ಗದ್ದಿಗೆ ಹಿಡಿದಾಗೇನೆ ಆ ಜೆ ಏನ್ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಎರಡೂ ಕೂಡ ಇವತ್ತು ಸಂಭ್ರಮಾಚರಣೆಯ ಮೂಲಕ ಇವತ್ತು ಕೇಕ್ ಅನ್ನ ಕತ್ತರಿಸಿ ಮತ್ತು ಸಿಹಿಯನ್ನು ಹಂಚಿ ನಗರಸಭೆ ಆವರಣದಲ್ಲಿ ಸಂಭ್ರಮಾಚರಣೆ ನಡೆಸುವ ಮೂಲಕ ಮತ್ತೊಮ್ಮೆ ಮಂಡ್ಯದಲ್ಲಿ ಜೆಡಿಎಸ್ ಪ್ರಾಬಲ್ಯ ಎಷ್ಟಿದೆ ಅನ್ನೋದು ಕೂಡ ಇವತ್ತು ಎಚ್ ಡಿ ಕೆ ನಿರೂಪಿಸಿರುವಂತದ್ದು. ಯಾಕೆಂದ್ರೆ ಎಚ್ ಡಿ ಕೆ ಅವರು ಲೋಕಸಭಾ ಚುನಾವಣೆ ಬಳಿಕ ಗೆದ್ದು ಮಂಡ್ಯದಿಂದ ಸಂಸದರಾಗಿ, ಅದರಲ್ಲೂ ಕೂಡ ಕೇಂದ್ರ ಸಚಿವರಾದ ಬಳಿಕ ಅವರು ಕೂಡ ಮಂಡ್ಯದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಇದೇ ಮೊದಲ ಬಾರಿಗೆ ಅವರು ಸ್ಥಳೀಯ ಸಂಸ್ಥೆಯಲ್ಲಿ ಮತದಾನ ಮಾಡುವ ಮೂಲಕ ಆ ಏನು ಜೆಡಿಎಸ್ ಪಕ್ಷಕ್ಕೆ ಟಕ್ಕರ್ ಕೊಡ್ಲಿಕ್ಕೆ ಮುಂದಾಗಿದ್ದಂತ ಚಲುವ ಚಂದ್ರಸ್ವಾಮಿಗೂ ಕೂಡ ಇವರು ತಮ್ಮ ಏನು ಇವತ್ತು ಎಂಟ್ರಿಯಿಂದ ಅವರ ಮುಖಭಂಗವನ್ನ ಮಾಡಿರುವಂತದ್ದು. ಮಧುಮಲ್.
ಎಸ್, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.